ಕನ್ನಡ ಸೌರಭ. ಕನ್ನಡದ ಸವಿಜೇನ ಸವಿಯೋಣ ಬಾಜಾಣ.
ಎತ್ತು, ಹಸು, ಕುದುರೆ, ಎಮ್ಮೆ, ಕುರಿ, ಮೇಕೆ, ಕತ್ತೆ, ಮೊಲ, ಬೆಕ್ಕು, ನಾಯಿ, ಒಂಟೆ. ಸಿಂಹ, ಹುಲಿ, ಚಿರತೆ, ನರಿ, ಕರಡಿ, ತೋಳ, ಘೇಂಡಾಮೃಗ, ನೀರಾನೆ, ಆನೆ, ಕಾಂಗರೂ, ಜಿರಾಫೆ, ಜಿಂಕೆ. ಹಂದಿ ಮೀನು, ಶಾರ್ಕ್, ತಿಮಿಂಗಿಲ, ಮೀನು, ಏಡಿ,
ಅಷ್ಟಪಾದಿ,
ಸೀಗಡಿ, ಸೀಲ್, ಆಮೆ, ವಾಲ್ರಸ್, ಹಾವು ಮೀನು, ನೀರ್ಗುದುರೆ.
ಮಂಗ,
ಇಲಿ, ಮುಳ್ಳುಹಂದಿ, ಅಳಿಲು, ಬಸವನಹುಳು, ಕಪ್ಪೆ, ಹಾವು, ಮುಂಗುಸಿ, ಮೊಸಳೆ, ಬಾವಲಿ, ಹಲ್ಲಿ.
ಬುಲ್ಬುಲ್, ಹದ್ದು, ಕೋಗಿಲೆ, ಕಾಗೆ, ಬಾತು, ಹುಂಜ, ಹಂಸ, ರಣಹದ್ದು, ಗರುಡ, ನೀರುಕೊಕ್ಕರೆ, ಮೈನಾ ಹಕ್ಕಿ, ಗೂಬೆ. ಇರುವೆ, ತಿಗಣೆ, ಚಿಟ್ಟೆ, ಜಿರಳೆ, ಮಿಂಚುಹುಳು, ಕುಪ್ಪಳಿಸುವ ಮಿಡತೆ, ಜೇನುಹುಳು, ಜೇಡ, ನೊಣ, ಮಿಡತೆ, ಹೇನು, ಸೊಳ್ಳೆ.
ಸೇಬು, ದಾಳಿಂಬೆ, ಸಿಹಿ ನಿಂಬೆ, ಸೀಬೆಕಾಯಿ, ಕಿತ್ತಳೆ, ನೇರಳೆ, ಬಾಳೆಹಣ್ಣು, ಚಿಕ್ಕು, ದ್ರಾಕ್ಷಿ, ಮಾವಿನ ಹಣ್ಣು, ಕರಬೂಜ, ಕಲ್ಲಂಗಡಿ, ಹಲಸಿನ ಹಣ್ಣು, ಅನಾನಸ್.
ಬಾದಾಮಿ, ಖರ್ಜೂರ, ಪಿಸ್ತಾ, ಅಕ್ರೋಟ, ಒಣದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಗೋಡಂಬಿ, ಅಂಜೂರ.
ದಾಸವಾಳ, ಮಲ್ಲಿಗೆ, ಗುಲಾಬಿ, ಬಟ್ಟಲ ಹೂವು, ಚೆಂಡು ಹೂವು, ಸುಗಂಧರಾಜ, ಸೂರ್ಯಕಾಂತಿ, ಕಮಲ. ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ, ಸವಿಮೂಲಂಗಿ, ಆಲೂಗಡ್ಡೆ, ಶುಂಠಿ, ಸುವರ್ಣಗೆಡ್ಡೆ, ಗಜ್ಜರಿ, ಬೀಟ್ರೂಟ್, ನಿಂಬೆಹಣ್ಣು, ಬದನೆಕಾಯಿ, ಪಾಲಕ್ ಸೊಪ್ಪು.
ವಿಮಾನ, helicopter, lorry, bus, tractor, car, jeep, auto, scooter, motor cycle, cycle, ರೈಲು, ಎತ್ತಿನ ಗಾಡಿ, ಕುದುರೆ ಗಾಡಿ, ದೋಣಿ, ಹಡಗು.